B S S micro finance limited company ವತಿಯಿಂದ ಜಿಲ್ಲೆಯ ಸರ್ಕಾರಿ ಶಾಲಾ ಕಾಲೇಜಿನ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆ. ಒಂದು ಕಡೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಸಾಲ ಮರುಪಾವತಿಗೆ ಕಿರುಕುಳ ಮಾಡುವ ಘಟನೆಗಳು ನಡೀತಿವೆ. ಇದರ ನಡುವೆ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ಸಾಮಾಜಿಕ ಜವಾಬ್ದಾರಿ ಹೊತ್ತು ಮಹಿಳೆಯರ ಸಬಲೀಕರಣಕ್ಕೆ ಆದ್ಯತೆ ನೀಡುತ್ತಿದೆ. ಇದಲ್ಲದೆ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಶೇಕಡ ತೊಂಬತ್ತು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆ ಮಾಡುತ್ತಿರುವುದು ಬಿಎಸ್ಎಸ್ ಅಭಿನಂದನೆಗಳು ಎಂದು ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿ ತಿಳಿಸಿದರು. ನಗರದ ಅಂಬೇಡ್ಕರ್ ಭವನದಲ್ಲಿ ಗುರುವಾರ B S S micro finance limited company ವತಿಯಿಂದ ಜಿಲ್ಲೆಯ ಸರ್ಕಾರಿ ಶಾಲಾ ಕಾಲೇಜಿನ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಕುಗ್ಗಬಾರದು. ಗುರಿಯತ್ತ ಗಮನ ಹರಿಸಿ ಪ್ರಯತ್ನದ ಜೊತೆಗೆ ಶ್ರಮ ವಹಿಸಿ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಬೇಕು. ಸೋಮಾರಿತನ ಮನುಷ್ಯನ ಶತ್ರು. ಇದನ್ನು ಬಿಟ್ಟು ನಿರಂತರ ಶ್ರಮ ವಹಿಸಬೇಕು. ಆಗಲೇ ಯಶಸ್ಸು ಕಾಣಲು ಸಾಧ್ಯ ಎಂಬುದನ್ನು ಅರಿತು ಮುಂದೆ ಸಾಗಬೇಕು ಎಂದರು. ಇನ್ನು ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ ನಿಮ್ಮನ್ನು ಗುರುತಿಸಿ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿ ವೇತನ ನೀಡಿದ್ದಾರೆ. ಇದನ್ನು ಸೌಭಾಗ್ಯ ಎಂದು ತಿಳಿದು ಜೀವನದಲ್ಲಿ ಸಾಧಿಸಲು ಮುಂದಾಗಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಎಸ್ಪಿ ಕುಶಾಲ್ ಚೌಕ್ಸಿ ಸೈಬರ್ ಅಪರಾಧ, ಸಂಚಾರಿ ನಿಯಮ, ದುಶ್ಚಟಕ್ಕೆ digital arrest, mobile phone ನಿಮಿ mobile phone ಮಿತಿ ಬಳಕೆ ಬಗ್ಗೆ ತಿಳಿ ಹೇಳಿ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಪ್ರತಿ ಅಪರಾಧದ ಕುರಿತು ಜನರಿಗೆ ಅರಿವು ಮೂಡಿಸಲಾಗಿತ್ತು ಎಂದರು. ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಸಿಒಒ ಎಸ್ ಪಂಚಾಕ್ಷರಿ ಮಾತನಾಡಿ, ಈ ಸಂಸ್ಥೆ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದ್ದು, ರಾಜ್ಯದಲ್ಲಿ ಇನ್ನೂರ ಐವತ್ತು ಶಾಖೆಗಳನ್ನು ಹೊಂದಿದೆ. ಇದರ ಮುಖ್ಯ ಉದ್ದೇಶ ಮಹಿಳೆಯರ ಸಬಲೀಕರಣ, ಅವರ ಆರ್ಥಿಕತೆ ಉತ್ತಮಪಡಿಸುವುದು. ಈ ನಿಟ್ಟಿನಲ್ಲಿ ಮಹಿಳೆಯರಿಗೆ ಸಾಲದ ಬಂಡವಾಳ ನೀಡಲಾಗುತ್ತಿದ್ದು, ಇದರ ಉಪಯೋಗ ಪಡೆದು ಮಹಿಳೆಯರು ಉತ್ತಮ ಜೀವನ ನಡೆಸುತ್ತಿದ್ದಾರೆ. ಇನ್ನು ನಮ್ಮ ಸಂಸ್ಥೆ ಸಾಮಾಜಿಕ ಹೊಣೆಗಾರಿಕೆ ವಿಭಾಗ ಕಾರ್ಯಕ್ರಮದ ಮೂಲಕ ಗ್ರಾಮದ ಆರ್ಥಿಕತೆ, ಗ್ರಾಮೀಣ ಶಿಕ್ಷಣ, ಐನೋದ್ಯಮ ಹಾಗೂ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಲಾಗುತ್ತಿದೆ. ಇನ್ನು ಈ ಕಾರ್ಯಕ್ರಮದ ಮೂಲಕ ಕಳೆದ ಎಂಟು ವರ್ಷಗಳಿಂದ ಐದು ಸಾವಿರ ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಇನ್ನು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮೊಟಕಾಗಬಾರದು ಎಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ಕಾರಿ ಶಾಲಾ ಕಾಲೇಜಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ಅರವತ್ತರಷ್ಟು ಅಂಕ ಪಡೆದ ರಾಜ್ಯದ ಹದಿನಾರು ಜಿಲ್ಲೆಗಳಲ್ಲಿ ಜಿಲ್ಲೆಗೆ ತಲಾ ಮುನ್ನೂರು ವಿದ್ಯಾರ್ಥಿಗಳಂತೆ ಐದು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು. ಚಿಕ್ಕಬಳ್ಳಾಪುರ ಬಿಇಒ ಮುನಿವೆಂಕಟ ರಾಮಾಚಾರಿ ಮಾತನಾಡಿ, ಜೀವನವನ್ನು ರೂಪಿಸುವಂತಹ ಏಕೈಕ ಮಾರ್ಗ ವಿದ್ಯೆ. ವಿದ್ಯೆಯಿಂದಲೇ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಲು ಸಾಧ್ಯ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ಉಪಯುಕ್ತ ಮಾಹಿತಿ ಪಡೆಯಲು ಮೊಬೈಲ್ ಬಳಕೆ ಸೀಮಿತಗೊಳ್ಳಬೇಕು. ಸಮಾಜಕ್ಕೆ ಕೊಡುಗೆ ನೀಡುವ ದೃಢ ಸಂಕಲ್ಪದೊಂದಿಗೆ ಮುನ್ನಡೆಯಬೇಕೆಂದು ಅವರು ಬಿಎಸ್ಎಸ್ ಮೈಕ್ರೋಫೈನಾನ್ಸ್ ಕಂಪನಿ ಸಿಎಸ್ಆರ್ ಕಾರ್ಯಕ್ರಮದಡಿ ಸಾಮಾಜಿಕ ಕಳಕಳಿ ಹೊತ್ತು ಮಹಿಳೆಯರ ಸಬಲೀಕರಣಕ್ಕೆ ಆದ್ಯತೆ ನೀಡುವುದಲ್ಲದೆ ಸರ್ಕಾರಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆ ಮಾಡುವುದು ಶ್ಲಾಘನೀಯ. ಶಿಕ್ಷಣ ಇಲಾಖೆ ವತಿಯಿಂದ ಅಭಿನಂದನೆಗಳು ತಿಳಿಸುತ್ತೇನೆ ಎಂದರು. ಕಂಪನಿಯು ಸಿಇಒ ಎಸ್ ಕುಮಾರ್ ಮಾತನಾಡಿ, ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಲಿಮಿಟೆಡ್ company ವತಿಯಿಂದ ನಡೆಸಲಾಗುತ್ತಿರುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ್ದಲ್ಲದೆ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕ ಭಾಷಣ ನೀಡಿ ವಿಶೇಷವಾಗಿ ಮೊಬೈಲ್ ಜಗತ್ತಿನಿಂದ ಹೊರಬಂದು ನಿರಂತರ ಶ್ರಮವಹಿಸಿ ಜೀವನದಲ್ಲಿ ಅಂದುಕೊಂಡದ್ದನ್ನು ಸಾಧಿಸಿ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಲೀಡ್ ಜಿಲ್ಲಾ ವ್ಯವಸ್ಥಾಪಕ V Nagaraj, B S S micro finance limited ಸಹಾಯಕ ವ್ಯವಸ್ಥಾಪಕ ಪ್ರಶಾಂತ್ ಕುಮಾರ್, ಜೋನಲ್ ಮ್ಯಾನೇಜರ್ ಬಿಎಸ್ ರಂಗನಾಥ್, ಸಹಾಯಕ zonal manager Abhi, assistant trainer Karunakumar ಇತರರು ಉಪಸ್ಥಿತರಿದ್ದರು.
ಶ್ರೀ ಕುಶಲ್ ಸರ್ ಅವರು, ಹಾಗೇನೆ ಲೀಡ್ ಡಿಸ್ಟ್ರಿಕ್ಟ್ ಡಿವಿಷನಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ನಾಗರಾಜ್ ಸರ್ ಅವರು, ಅದೇ ರೀತಿ ನಮ್ಮ ಸಂಸ್ಥೆಯ ಸಿಇಒ ಸರ್ ಆಗಿರ್ತಕ್ಕಂಥ ಕುಮಾರ್ ಸರ್ ಅವರು ಹಾಗೂ ನಮ್ಮ ಸಂಸ್ಥೆಯ ಸಿಇಒ ಸರ್ ಆಗಿರ್ತಕ್ಕಂಥ ಎಸ್ ಪಂಚಾಕ್ಷರಿ ಸರ್ ಅವರು. ಸೊ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ದೀಪ ಬೆಳಗುವುದರ ಮೂಲಕ ಚಾಲ ಧನ್ಯವಾದಗಳು. ಸೊ ಇದೀಗ ಈ ಕಾರ್ಯಕ್ರಮದ ಸ್ವಾಗತ ಪರಿಚಯವನ್ನ ನಮ್ಮ ಜೋನಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ರಂಗನಾಥ್ ಸರ್ ಅವರು ನಡೆಸ್ಕೊಡ್ಬೇಕಾಗಿ ಈ ಮೂಲಕ ಅವರನ್ನ ಕೇಳ್ಕೊಳ್ತೇನೆ. Mahalakshmi C, Vaishnavi R, Pavan H, Pavan H.
ನೋಡಿ, ತಮ್ಮೆಲ್ಲಾರ್ದು ಆಯ್ಕೆ ಮಾಡಿದ್ದಾರೆ ಅವರು. ತುಂಬಾ ಚೆನ್ನಾಗಿ ಒಂದು ಕೆಲಸ ಮಾಡಿದ್ದಾರೆ. ಎಲ್ಲಾರ್ಗೆ ಗವರ್ಮೆಂಟ್ ಸ್ಕೂಲ್ಸ್ ಇಂದ ಆಯ್ಕೆ ಮಾಡಿದ್ದಾರೆ. ಅದು ಇಂಪಾರ್ಟೆಂಟ್ ಯಾಕೆ ಇದೆ? ತಮ್ಮ ಕ್ವಾಲಿಟಿ ಗೊತ್ತಾ ಏನಿದೆ ಒಂದು, ತಾವು ಎಲ್ಲರೂ ಹಾರ್ಡ್ ವರ್ಕ್ ಮಾಡಕ್ಕೆ ರೆಡಿ ಇದ್ದೀರಾ. ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ ಎಲ್ಲ ಕಡೆ, government school students, they are always ready to do the hard work. ಸಕ್ಸಸ್ಗೋಸ್ಕರ ಅವರು ಡೆಫಿನೆಟ್ಲಿ ಹಾರ್ಡ್ ವರ್ಕ್ ಮಾಡ್ತಾರೆ. ಸೊ ಇದು ತಮ್ಮೆಲ್ಲರದು ಆಯ್ಕೆ ಆಗಿದೆ ಇವತ್ತು ಈ ಸ್ಕಾಲರ್ಶಿಪ್ಗೋಸ್ಕರ. ಅದನ್ನು ಒಂದು ಅಪಾರ್ಚುನಿಟಿ ತರ ತಗೊಳ್ಳಿ. ನಿಮ್ಮ ಮೋಟಿವೇಶನ್ಗೋಸ್ಕರ, ನಿಮ್ಮ ಇನ್ಸ್ಪಿರೇಷನ್ಗೋಸ್ಕರ ಇದೆ ಇದು ಈ ಸ್ಕಾಲರ್ಶಿಪ್. ಅದೇ ತರ ಕಂಟಿನ್ಯೂ ಮಾಡಬೇಕು ಹಾರ್ಡ್ ವರ್ಕ್. ಇದು ತುಂಬಾ ಇಂಪಾರ್ಟೆಂಟ್ ಟೈಮ್ ಇದೆ ನಿಮ್ಮ ಎಲ್ಲಾರ್ದು ಲೈಫ್ದು. ಕಾಲೇಜ್ ಆಗುತ್ತೆ, ಕಾಲೇಜ್ ಆದ್ಮೇಲೆ ಕೆರಿಯರ್ ಮೇಲೆ ಫೋಕಸ್ ಮಾಡ್ತಾರೆ. ಸೊ ಈ ಟೈಮಲ್ಲಿ ನೀವು ಏನು ಪರಿಶ್ರಮ ಮಾಡ್ತಾರೆ, ಡೆಫಿನೆಟ್ಲಿ ನಿಮಗೆ ಅದು ಫ್ರೂಟ್ ಸಿಗುತ್ತೆ, ಡೆಫಿನೆಟ್ಲಿ ಸಕ್ಸಸ್ ಸಿಗುತ್ತೆ. ಆಮೇಲೆ ಸಿನ್ಸ್.
ಪೋಷಕ ಬಂಧುಗಳೇ, ವಿದ್ಯೆ ಕದಿಯಲಾಗದ ವಸ್ತು. ವಿದ್ಯೆ ಒಂದಿದ್ದರೆ ಇಡೀ ವಿಶ್ವವನ್ನೇ ತಿಳಿದಂತೆ. ಬಹುಶಃ ನಾವೇನು ವೇದಿಕೆ ಮೇಲೆ ಕೂತಿದ್ದೀವಿ, ನಮಗೆಲ್ಲ ಆಯುಧ ಲಂಚ ಅಲ್ಲ, ಇನ್ಫ್ಲೂಯೆನ್ಸ್ ಅಲ್ಲ, ಅಥವಾ ಯಾರ ಸಪೋರ್ಟ್ ಅಲ್ಲ, ನಮ್ ನಾವೇ ಸಪೋರ್ಟ್ ಮಾಡ್ಕೊಂಡಿರೋದು ಅದೇ ವಿದ್ಯೆ. ಆ ವಿದ್ಯೆಯಿಂದ ಇಲ್ಲಿ ಆ ಗದ್ದುಗೆ, ಆ ಗದ್ದುಗೆ ಬರಬೇಕಾದ್ರೆ ವಿದ್ಯೆಯನ್ನು ಚೆನ್ನಾಗಿ ಕಲಿಬೇಕು. ಹಾಗಾಗಿ ವಿದ್ಯೆ ನಿಮ್ಮ ಜೀವನವನ್ನ ರೂಪಿಸ್ತಕ್ಕಂಥ ಏಕೈಕ ಮಾರ್ಗ. ಎಷ್ಟು ಜನ ವಿದ್ಯಾರ್ಥಿಗಳು ಓದಿದ್ದಾರೆ ಕಳೆದ ವರ್ಷ? ಎಸ್ ಎಸ್ ಎಲ್ ಸಿ ಮತ್ತು second year P U C ಓದಿದ್ದಾರೆ. ಆ ಓದಿರ್ತಕ್ಕಂಥದ್ರಲ್ಲಿ ಕೆಲವು ಮಕ್ಕಳನ್ನು ಮಾತ್ರ, ಗ್ರಾಮೀಣ ಮಕ್ಕಳನ್ನು ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡಿರ್ತಕ್ಕಂಥ ಒಂದು ವಿಧಾನ ಬಹಳ ಖುಷಿ ಆಯಿತು. ಸರ್ ಹೇಳ್ತಾ ಇದ್ರು, ಯಾವ ರೀತಿ ನೀವು ಮಾಡಿದ್ದೀರಿ ಅಂತ ಹೇಳಿದಾಗ, ಸರ್ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂತಹ ಮೂರು ಲಕ್ಷ ಆದಾಯಗಿಂತ ಕಡಿಮೆ ಇರ್ತಕ್ಕಂತಹ ಕುಟುಂಬದಲ್ಲಿ ಇರ್ತಕ್ಕ.
ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ನೀವು ಎಲ್ಲಿ ಯಾವುದೇ ಏನೇ ಕೆಲಸ ಮಾಡಿ ಒಂದರಿಂದ ಎರಡು ಪರ್ಸೆಂಟ್ ಸಮಸ್ಯೆಗಳು ಆಗ್ತಾ ಇರುತ್ತೆ. ಸೊ ಅದೆಲ್ಲದರ ನಡುವೆ ಕೂಡ ನಾವು ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಸೊ ಕರ್ನಾಟಕ ರಾಜ್ಯದ ಇನ್ನೂರೈವತ್ತು ಶಾಖೆಗಳು, ಎಂಟು ಲಕ್ಷ ಕುಟುಂಬಗಳಿಗೆ ಸೌಲಭ್ಯ ಒದಗಿಸಿದ್ದೀವಿ ನಾವು ಸಾಲದ ಬಂಡವಾಳವನ್ನ. ಜೊತೆ ನಡುವೆ ಸಿ ಎಸ್ ಆರ್ ಪ್ರೋಗ್ರಾಮ್ ಅನ್ನು ನಡೆಸೋದ್ರ ಮೂಲಕ ನಾವು ಗ್ರಾಮೀಣ ಶಿಕ್ಷಣ, ಗ್ರಾಮೀಣ ಆರೋಗ್ಯ ಮತ್ತೆ ಗ್ರಾಮೀಣ ಹೈನೋದ್ಯಮ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ದು, ಮಹಿಳೆಯರ ಸಬಲೀಕರಣ ಮುಖ್ಯವಾದ ಗುರಿಯಾಗಿದೆ. ಈ ವರ್ಷ ನಾವು ಒಂದು ಐದು ಸಾವಿರ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಸ್ಕಾಲರ್ಶಿಪ್ ಡಿಸ್ಟ್ರಿಬ್ಯೂಷನ್ ಪ್ರೋಗ್ರಾಮ್ ಕೂಡ ಅವ್ರು ಕೊಡೋದ್ರ ಮೂಲಕ ಅವರ ಒಂದು ಶಿಕ್ಷಣದ ಗುಣಮಟ್ಟವನ್ನು ಉತ್ತಮಪಡಿಸಬೇಕು ಅನ್ನೋದಿದೆ. ಅದರಲ್ಲೂ ಮುಖ್ಯವಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಶೇಕಡ ಕನಿಷ್ಠ ಅರವತ್ತು ಪರ್ಸೆಂಟ್ ಪಡೆದಿರ್ತಕ್ಕಂಥ ಮಕ್ಕಳನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಇದನ್ನ, ಈ ವಿದ್ಯಾರ್ಥಿ ವೇತನವನ್ನು ಇನ್ನೂ ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ವಿಸ್ತರಣೆ ಮಾಡಬೇಕು ಅನ್ನೋ ಗುರಿ ಕೂಡ ಹೊಂದಿದ್ದೀವಿ.
ಇಲ್ಲ ಸರ್, ಬಿ ಫೈನಾನ್ಸ್ ಉದ್ದೇಶ ಯಾವ ಥರ?
ಪಿ ಎಸ್ ಎಸ್ ಮೈಕ್ರೋ ಫೈನಾನ್ಸ್ನ ಮುಖ್ಯವಾದ ಉದ್ದೇಶ ಬಡ ಮಹಿಳೆಯರಿಗೆ ಒಂದು ಸಾಲದ ಬಂಡವಾಳವನ್ನು ಕೊಡೋದ್ರ ಮೂಲಕ ಅವರನ್ನು ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿಸೋದು ಮುಖ್ಯವಾದ ಉದ್ದೇಶ. ಅಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಮಗು, ಮಹಿಳೆ ಒಂದು ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡು ಒಂದು ತನ್ನ ಜೀವನದ ಗುಣಮಟ್ಟವನ್ನ, ಕುಟುಂಬವನ್ನ ಆ, ಉತ್ತಮ ಗುಣಮಟ್ಟ ತಗೊಂಡೋಗ್ಬೇಕು ಅನ್ನೋದು ಮುಖ್ಯವಾದ ಉದ್ದೇಶ.
ಈಗ ಸರ್, ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತೀರ ಇಲ್ಲಿವರೆಗೂ?
ಸರ್, ನಾವು ಒಟ್ಟು ಈ ವರ್ಷ ಐದು ಸಾವಿರ ವಿದ್ಯಾರ್ಥಿಗಳು ಹದಿನಾರು ಜಿಲ್ಲೆಗಳಲ್ಲಿ ಈ ಒಂದು ಕೊಟ್ಟಿದ್ದೀವಿ. ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ನಾವು ಮುನ್ನೂರು ವಿದ್ಯಾರ್ಥಿಗಳಿಗೆ ನಾವು ಆಯ್ಕೆ ಮಾಡಿಕೊಂಡು ಇದನ್ನ ಎಲ್ಲ ತಾಲೂಕು, ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲಾ ತಾಲೂಕಿನಿಂದ ಆ, ಜಿಲ್ಲೆಯಾದ್ಯಂತ ಮುನ್ನೂರು ವಿದ್ಯಾರ್ಥಿಗಳಿಗೆ ಸೌಲಭ್ಯ ಕೊಟ್ಟಿದ್ದೀವಿ.
ಒಟ್ಟಾರೆ ಎಷ್ಟು ಅಮೌಂಟ್ ಏನು ಅಂತ ಒಂದು ಮಾಹಿತಿ.
ಸರ್, ಒಟ್ಟಾರೆ ನಾವು ಪ್ರತಿ ವಿದ್ಯಾರ್ಥಿಗಳಿಗೆ ಈ ವರ್ಷ ಪ್ರಾರಂಭದಲ್ಲಿ ಎರಡು ಸಾವಿರ ರೂಪಾಯಿಗಳಿಂದ ಶುರು ಮಾಡಿದ್ದೀವಿ. ಆ, ಮುಂದಿನ ದಿನಗಳಲ್ಲಿ ಇದನ್ನ ಐದು ಸಾವಿರ ರೂಪಾಯಿ ವಿಸ್ತರಣೆ ಮಾಡಬೇಕು ಅಂತ ಇದ್ದೀವಿ. ಒಟ್ಟಾರೆ ಈ ವರ್ಷ ನಾವು ಒಂದು ಕೋಟಿ ರೂಪಾಯಿಗಳನ್ನ ನಾವು ಈ ಕಾರ್ಯಕ್ರಮಕ್ಕೆ ವಿನಿಯೋಗ.
Corporate social responsibility C S R ಮುಖಾಂತರ ಅವರು ಟೂ ಸಿಕ್ಸ್ಟಿ ಫೈವ್ ಸ್ಟೂಡೆಂಟ್ಸ್ಗೆ ಇವತ್ತು ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ಎಲ್ಲ ಗೌರ್ಮೆಂಟ್ ಸ್ಕೂಲ್ದು ಸ್ಟೂಡೆಂಟ್ಸ್ಗೆ ಚೂಸ್ ಮಾಡಿದ್ದಾರೆ. ಸೊ ತುಂಬ ಸಂತೋಷದ ವಿಷಯ ಇದೆ ಕಿ ಈ ಥರ ಒಂದು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಒಂದು ಸ್ಟೂಡೆಂಟ್ಸ್ಗೆ ಕೂಡ ಒಳ್ಳೆಯದು ಒಂದು ಇನ್ಸ್ಪಿರೇಷನ್ ಮತ್ತು ಮೋಟಿವೇಶನ್ ಆಗುತ್ತೆ. ಮತ್ತು ಕಂಪ್ನಿ ಕೂಡ ನಾನು ನಮ್ಮ ಸೈಡಿಂದ ಅಭಿನಂದನೆಗಳು ತಿಳಿಸ್ತೀನಿ. ಆ, ಯಾಕೆ ಈ ಥರ ಒಂದು ರೀಸೆಂಟಾಗಿ ನಾವು ನೋಡ್ತಾ ಇದ್ದೀವಿ, ಸುಮಾರು ಜಾಗ ಸುಮಾರು ಮೈಕ್ರೋ ಫೈನಾನ್ಸ್ ಕಂಪ್ನಿಯಿಂದ ಕರಿಕ್ಯುಲಮ್ ಮಾಡಿಕೊಂಡು ಆಮೇಲೆ ಜನ ಸುಸೈಡ್ ವಗೇರ ಮಾಡಿದ್ದಾರೆ ಅಥವಾ ಕೇಸಸ್ ವಗೇರ ಆಗಿದೆ. ಗೌರ್ಮೆಂಟಿಂದ ಕೂಡ ಈಗ ಹೊಸ ರೂಲ್ಸ್ ಬಂದಿದೆ. ಬಟ್ ಈ ಕಂಪ್ನಿ ಒಂದು ಚೆನ್ನಾಗಿ ಈ ಥರ ಕೆಲಸ ಮಾಡ್ತಾ ಇದ್ದಾರೆ. ಪಬ್ಲಿಕ್ಗೋಸ್ಕರ ಸೋಷಲ್ ರೆಸ್ಪಾನ್ಸಿಬಿಲಿಟಿ ತಗೊಂಡು ಸೊಸೈಟಿಗೋಸ್ಕರ ಈ ಥರ ಕೆಲಸ ಮಾಡ್ತಾ ಇದ್ದಾರೆ. ಸೊ ಡೆಫಿನೆಟ್ಲಿ ಒಂದು ಸಂತೋಷದ ವಿಷಯ ಇದೆ ಇದು.
ಮತ್ತು ಸರ್.